ಎಲ್ರಿಗೂ ನಮಸ್ಕಾರ. ವೈಶಾಖ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯ ದಿನ ಬರುವಂತಹ ವಿಶೇಷವಾದ ದಿನವೇ ಗಂಗಾಷ್ಟಮಿ. ಅಂದರೆ ಗಂಗಾಮಾತೆಯು ಭೂಲೋಕಕ್ಕೆ ಬಂದ ದಿನವಾಗಿದೆ. ಈ ಗಂಗಾಮಾತೆಯು ಹೇಗೆ ಭೂಲೋಕಕ್ಕೆ ಬಂದ್ಲು, ಯಾವ ಕಾರಣಕ್ಕೆ ಬಂದ್ಲು, ಅವಳನ್ನು ಯಾರು ಕರೆತಂದ್ರು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಪುರಾಣಗಳ ಪ್ರಕಾರ ಇಕ್ಷ್ವಾಕು ವಂಶದಲ್ಲಿ ಸಗರ ಎಂಬಂತಹ ಒಬ್ಬ ಧರ್ಮಿಷ್ಠ ರಾಜನಿದ್ದ. ಅವನಿಗೆ ಕೇಶಿನಿ ಮತ್ತು ಸುಮತಿ ಅನ್ನುವಂತಹ ಇಬ್ಬರು ಧರ್ಮಪತ್ನಿಯರಿದ್ರು. ಅವರಿಬ್ಬರಿಗೂ ಮಕ್ಕಳಿರಲಿಲ್ಲ. ಆಗ ಆ ರಾಜನು ತನ್ನ ಸಂತಾನಹೀನತೆಯನ್ನ ದೂರ ಮಾಡಿಕೊಳ್ಳೋಕೆ ತಪಸ್ಸನ್ನ ಮಾಡ್ದ. ತಪಸ್ಸಿಗೆ ಮೆಚ್ಚಿ ಕೇಶಿನಿಗೆ ಒಬ್ಬ ಧೀರ ಶೂರನಾದ ಗಂಡು ಮಗು ಮತ್ತು ಸುಮತಿಗೆ 60,000 ಪುತ್ರರನ್ನ ಭಗವಂತ ಕರುಣಿಸ್ತಾನೆ. ಕೆಲವು ಪುರಾಣಗಳ ಪ್ರಕಾರ ಈ 60,000 ಮಕ್ಕಳು ಭೂಮಿಯಿಂದ ಜನಿಸಿದ್ರು, ಅಂದರೆ ಮಣ್ಣಿನಿಂದ ಜನಿಸಿದ್ರು ಅಂತ ಹೇಳ್ತಾರೆ. ಈ ಮಕ್ಕಳು ಬಲಶಾಲಿಗಳು ಆದರೂ ಕೂಡ ಬುದ್ಧಿಹೀನರು ಮತ್ತು ಅಹಂಕಾರಿಗಳು ಆಗಿರ್ತಾರೆ. ಕಾಲಕ್ರಮೇಣ ಇವರೆಲ್ಲರೂ ದೊಡ್ಡವರಾಗ್ತಾರೆ. ಆ ಸಮಯದಲ್ಲಿ ಇವರ ತಂದೆಯಾದ ಸಗರನು ಅಶ್ವಮೇಧ ಯಾಗವನ್ನು ಮಾಡಬೇಕೆಂದು ಅಂದುಕೊಳ್ತಾನೆ. ಅಶ್ವಮೇಧ ಯಾಗವನ್ನು ಶುರು ಮಾಡಿ ಅದಕ್ಕೆ ಕಾವಲಿಗಾಗಿ ತನ್ನ ಈ 60,001 ಮಕ್ಕಳನ್ನು ಕಳಿಸುತ್ತಾನೆ. ಈ ಅಶ್ವಮೇಧ ಯಾಗ ಎಲ್ಲಿ ಸಂಪೂರ್ಣ ಆದರೆ ತನ್ನ ಪದವಿಗೆ ಚ್ಯುತಿ ಬರುತ್ತೋ ಅನ್ನೋ ಕಾರಣಕ್ಕೆ ಇಂದ್ರ ಭಯ ಪಡ್ತಾನೆ. ಇಂದ್ರ ಪದವಿಯ ಆಸೆಯನ್ನು ಹೊಂದಿದ್ದಂತಹ ದೇವೇಂದ್ರನು ಈ ಅಶ್ವಗಳನ್ನು ಕದ್ದು ಕಪಿಲ ಮಹರ್ಷಿಯ ಆಶ್ರಮದಲ್ಲಿ ಕಟ್ಟಿ ಹಾಕ್ತಾನೆ. ಕರ್ದಮ ಮುನಿ ಮತ್ತು ದೇವಹೂತಿ ದಂಪತಿಗಳ ಮಗನಾಗಿ ಹುಟ್ಟಿರುವಂತಹ ಈ ಕಪಿಲ ಮಹರ್ಷಿಗಳು ಸಂಖ್ಯಾಶಾಸ್ತ್ರದ ತತ್ವಕ್ಕೆ ಮೂಲ ಗುರುಗಳಾಗಿರ್ತಾರೆ. ವಿಶ್ವವು ಪ್ರಕೃತಿ ಮತ್ತು ಪುರುಷರ ಸಮ್ಮಿಲನದಿಂದ ಆಗಿದೆ ಅಂತ ಇವರು ತಿಳಿಸಿರ್ತಾರೆ. ಇವರನ್ನ ಕೆಲವೊಂದು ಪುರಾಣಗಳಲ್ಲಿ ವಿಷ್ಣುವಿನ ಅವತಾರ ಅಂತ ಕೂಡ ಕರೆಯಲಾಗುತ್ತೆ. ಗಂಗಾ ನದಿಯ ತಟದಲ್ಲಿರುವಂತಹ ಇವರ ಆಶ್ರಮಕ್ಕೆ ಅಶ್ವವನ್ನು ಹುಡುಕೊಂಡು 60,000 ಸಗರನ ಪುತ್ರರು ಆಗಮಿಸ್ತಾರೆ. ಅದೇ ಸಮಯದಲ್ಲಿ ಅಶ್ವವನ್ನು ನೋಡ್ತಾರೆ. ಇನ್ನೊಂದು ಕಡೆ ಮಹಾಮುನಿಗಳು ತಪಸ್ಸಿನಲ್ಲಿ ನಿರತರಾಗಿರ್ತಾರೆ. ಅದನ್ನು ನೋಡಿದಂತಹ ಮುಂಗೋಪಿಯಾದಂತಹ ಸಗರರ 60,000 ಪುತ್ರರು ಕೂಡ ಮಹರ್ಷಿಯ ಮೇಲೆ ಕದ್ದ ಅಪವಾದವನ್ನು ಹೊರಿಸ್ತಾರೆ. ಅದರಿಂದ ಮಹರ್ಷಿಗೆ ತುಂಬ ಕೋಪ ಬರುತ್ತೆ. ತಪಸ್ಸಿನಿಂದ ಎದ್ದಂತಹ ಮಹಾಮಹಿಮರು ಅವರ ತಪಸ್ಸಿಗೆ ಭಂಗ ತರುವುದಲ್ಲದೆ ಇಂತಹ ಕಳ್ಳತನದ ಅಪವಾದವನ್ನು ತನ್ನ ಮೇಲೆ ಈ ಮಕ್ಕಳು ಹೊರಿಸಿದ್ದಾರೆಂದು ಅವರನ್ನ ಶಪಿಸ್ತಾರೆ. ಸ್ಥಳದಲ್ಲಿಯೇ ಅವರನ್ನ ಭಸ್ಮವಾಗಿಸ್ತಾರೆ. ಇದನ್ನು ತಿಳಿದಂತಹ ಮಹಾರಾಜರು ಕಪಿಲ ಮಹರ್ಷಿಯ ಆಶ್ರಮಕ್ಕೆ ಆಗಮಿಸ್ತಾರೆ ಮತ್ತು ಕಪಿಲ ಮಹರ್ಷಿಗಳಲ್ಲಿ ಬೇಡಿಕೊಳ್ತಾರೆ, ತನ್ನ ಮಕ್ಕಳಿಗೆ ಮೋಕ್ಷವನ್ನು ಕರುಣಿಸಿ ತನ್ನ ವಂಶವನ್ನು ಉದ್ಧಾರ ಮಾಡಿ ಅಂತ ಕೇಳ್ಕೊತಾರೆ. ಅವರ ಭಕ್ತಿಗೆ ಮೆಚ್ಚಿದಂತಹ ಕಪಿಲ ಮಹರ್ಷಿಗಳು ಅವರಿಗೆ ಒಂದು ಮಾತನ್ನು ಹೇಳ್ತಾರೆ. ಗಂಗಾಮಾತೆಯು ಅವರ ಅಸ್ಥಿಯ ಮೇಲೆ ಯಾವಾಗ ಹರಿದು ಬರ್ತಾಳೋ ಆವತ್ತು ನಿನ್ನ ಮಕ್ಕಳಿಗೆ ಮೋಕ್ಷ ದೊರೆಯುತ್ತೆ ಮತ್ತು ನಿನ್ನ ವಂಶವು ಉದ್ಧಾರವಾಗುತ್ತೆ ಅಂತ ತಿಳಿಸ್ತಾರೆ. ಅದಾದ ನಂತರ ಮೊದಲ ಬಾರಿಗೆ ಸಗರನ ಮೊಮ್ಮಗನಾದಂತಹ ಅಂಶುಮಾನನು ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅವನ ಕೈಯಲ್ಲಿ ಅದು ಸಾಧ್ಯವಾಗೋದಿಲ್ಲ. ತಪಸ್ಸು ವಿಫಲವಾಗುತ್ತೆ. ಅವನು ಕೂಡ ವೃದ್ಧನಾಗುತ್ತಾನೆ. ನಂತರ ಬ್ರಹ್ಮದೇವನು ಅವನ ಕೊನೆಯ ದಿನಗಳಲ್ಲಿ ಬಂದು ಹೇಳ್ತಾನೆ, ನಿನ್ನ ಪೌತ್ರನು ಖಂಡಿತವಾಗಿಯೂ ಈ ಕೆಲಸವನ್ನು ಮಾಡ್ತಾನೆ ಅಂತ. ನಂತರ ಅಂಶುಮಾನನ ಮಗನಾದಂತಹ ದಿಲೀಪನು ತಪಸ್ಸನ್ನು ಮಾಡ್ತಾನೆ. ಅವನು ಕೂಡ ತಪಸ್ಸನ್ನು ಪರಿಪೂರ್ಣವಾಗಿ ಮಾಡಲು ಸಾಧ್ಯವಾಗೋದಿಲ್ಲ. ಆಯುಷ್ಯದ ಕೊರತೆಯಿಂದ ಅಸುನೀಗ್ತಾನೆ. ನಂತರ ದಿಲೀಪನ ಮಗನಾಗಿ ಬಂದಂತಹ ಭಗೀರಥನು ಘೋರವಾದಂತಹ ತಪಸ್ಸನ್ನು ಮಾಡ್ತಾನೆ. ಅದಕ್ಕೆ ಮೆಚ್ಚಿದಂತಹ ಬ್ರಹ್ಮದೇವನು ಗಂಗಾಮಾತೆಯನ್ನು ಭೂಲೋಕಕ್ಕೆ ಕಳಿಸಿ ಅಸ್ಥಿಯ ಮೇಲೆ ಅವಳನ್ನು ಹಾಯಿಸಲು ಒಪ್ಪಿಕೊಳ್ತಾನೆ. ಆದರೆ ಗಂಗಾಮಾತೆಯು ಭೂಮಿಗೆ ಆಗಮಿಸುವಾಗ ಪ್ರಕೃತಿಯಲ್ಲಿ ತುಂಬ ಬದಲಾವಣೆ ಆಗುತ್ತೆ. ಅವಳ ರಭಸಕ್ಕೆ ಪ್ರಕೃತಿಯೇ ಕೊಚ್ಚಿ ಹೋಗುತ್ತೆ. ಅಂದರೆ ಭೂಮಿಯ ಮೇಲೆ ಯಾವ ಜೀವ ಜಂತುಗಳು ಉಳಿಯಲಾರವು, ತನ್ನ ಸೃಷ್ಟಿಗೆ ಕುತ್ತು ಬರುತ್ತೆ ಅನ್ನುವಂತಹ ಒಂದು ಚಿಂತೆ ಬ್ರಹ್ಮದೇವರಲ್ಲಿ ಮೂಡುತ್ತೆ. ನಂತರ ಅವರು ಭಗೀರಥನಲ್ಲಿ ಹೇಳ್ತಾರೆ, ನೀನು ಪರಮೇಶ್ವರನನ್ನ ಕುರಿತು ತಪಸ್ಸು ಮಾಡಬೇಕು. ಪರಮೇಶ್ವರನ ದಯೆ ಇದ್ದರೆ ಮಾತ್ರ ಈ ಕಾರ್ಯ ಸಂಪೂರ್ಣವಾಗುತ್ತೆ ಅಂತ ಸಲಹೆ ನೀಡ್ತಾರೆ. ಅವರ ಸಲಹೆಯಂತೆ ಭಗೀರಥ ಮಹಾರಾಜನು ಘೋರವಾದಂತಹ ತಪಸ್ಸನ್ನು ಆಚರಿಸ್ತಾರೆ. ಘೋರವಾದ ತಪಸ್ಸಿಗೆ ಮೆಚ್ಚಿದಂತಹ ಪರಮೇಶ್ವರನು, ನಿನಗೆ ಬೇಕಾಗಿರುವಂತಹ ಗಂಗೆಯನ್ನು ನಾನು ಶಾಂತವಾಗಿ ಭೂಮಿಗೆ ಇಳಿಸ್ತೀನಿ ಅಂತ ಮಾತು ಕೊಡ್ತಾರೆ. ನಂತರ ಗಂಗೆಯನ್ನು ತನ್ನ ಜಟೆಯಲ್ಲಿ ಸುತ್ತಿ ಹಿಡಿದು ನಿಧಾನವಾಗಿ ಭೂಮಿಗೆ ಪ್ರವಹಿಸುವಂತೆ ನೋಡಿಕೊಳ್ತಾರೆ. ಶಿವನು ತನ್ನ ಜಟಾಮುಡಿಯಲ್ಲಿ ಅವಳನ್ನು ಬಂಧಿಸಿರುವ ಕಾರಣ ಅವಳ ಪ್ರವಾಹದ ಶಕ್ತಿ, ಕೋಪ ಮತ್ತು ಶಾಪಗಳು ಕರಗಿ ಹೋಗುತ್ತೆ. ಗಂಗಾಮಾತೆಯು ಮೊದಲಿನ ಥರ ಇರದೆ ಮಂದಗತಿಯಲ್ಲಿ ಸಾಗಿ ಭೂಲೋಕದ ಕಡೆಗೆ ಬರ್ತಾಳೆ. ನಂತರ ಗಂಗಾಮಾತೆಯು ತನ್ನ ತಟದಲ್ಲಿದ್ದ ಸಗರರ ಪುತ್ರರ ಅಸ್ಥಿಯ ಮೇಲೆ ಹಾದು ಹೋಗ್ತಾಳೆ. ಇದರಿಂದ ಇಕ್ಷ್ವಾಕು ವಂಶದ ರಾಜ ಪರಿವಾರದ ಹಿಂದಿನ ತಲೆಮಾರುಗಳಿಗೂ ಕೂಡ ಮುಕ್ತಿ ದೊರೆಯುತ್ತೆ. ಇಕ್ಷ್ವಾಕು ವಂಶದ ಮೇಲೆ ಪಿತೃಗಳ ಆಶೀರ್ವಾದ ಕೂಡ ದೊರೆಯುತ್ತೆ. ಪಿತೃಗಳ ಆಶೀರ್ವಾದವಿಲ್ಲದೆ ಯಾವ ವಂಶವೂ ಮುಂದುವರಿಯೋಲ್ಲ. ಅದರಿಂದ ಅವರ ಆಶೀರ್ವಾದ ವಂಶಾಭಿವೃದ್ಧಿಗೆ ಬಹಳ ಮುಖ್ಯವಾಗಿರುತ್ತೆ. ಸ್ವರ್ಗ, ಭೂಮಿ ಮತ್ತು ಪಾತಾಳದಲ್ಲಿ ಹರಿಯುವಂತಹ ಈ ಗಂಗಾಮಾತೆಯು ಅತಿ ಪವಿತ್ರವಾದವಳು. ಇವಳನ್ನು ತ್ರಿಲೋಕ ಪಥಗ ಅಂತ ಕೂಡ ಕರೀತಾರೆ. ಗಂಗಾಮಾತೆಯ ಪೂಜೆ ಮಾಡೋದ್ರಿಂದ ರೋಗಗಳು ನಶಿಸಿ ಹೋಗುತ್ತೆ, ಅಶುದ್ಧತೆಯಿಂದ ಶುದ್ಧತೆಗೆ ಕರೆತರ್ತಾಳೆ ಮತ್ತು ಯಾವುದೇ ಪಾಪಗಳಿದ್ದರೂ ಕೂಡ ಅದನ್ನು ತೊಳೆದು ಹಾಕ್ತಾಳೆ. ಕುಲದ ದೋಷ ಮತ್ತು ನವಗ್ರಹ ದೋಷಗಳಂತಹ ಘೋರ ದೋಷಗಳನ್ನು ಕೂಡ ಇವಳು ನಿವಾರಿಸ್ತಾಳೆ. ಯಾವುದೇ ಶುಭ ಕಾರ್ಯದ ಮುಂಚೆ ಈ ಗಂಗಾಮಾತೆಯ ಪೂಜೆ ಮತ್ತು ಆರತಿಯನ್ನು ಮಾಡೋದ್ರಿಂದ ಶುಭ ಫಲಗಳು ದೊರೆಯುತ್ತೆ. ಯಾವುದೇ ಕೆಲಸವಾಗಲಿ ಸುಸೂತ್ರವಾಗಿ ನಡೆಯುತ್ತೆ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಂ ಪಾಪ ಸಂಭವ ತ್ರಾಹಿಮಾಂ ಪುನರ್ದೇವಿ ಗಂಗೆ ತ್ವಂ ದುಗ್ಧದ ಜಲೆ. ಅಂದರೆ ನಾನು ಪರಮ ಪಾಪಿಯಾಗಿದ್ದರೂ ಕೂಡ ನನ್ನನ್ನು ಕ್ಷಮಿಸಿ ನನ್ನನ್ನು ಸಲಹು ತಾಯಿ ಅಂತ ಅರ್ಥ ಬರುತ್ತೆ. ಈ ರೀತಿಯಾಗಿ ಈ ಸ್ತೋತ್ರದ ಮೂಲಕ ಗಂಗಾಮಾತೆಯನ್ನು ಬೇಡಿಕೊಂಡು ಭಕ್ತಿಯಿಂದ ನಮಸ್ಕರಿಸಬೇಕು. ಹೀಗೆ ಗಂಗಾಷ್ಟಮಿಯ ಬಗ್ಗೆ, ಗಂಗೆಯ ಕಥೆಯ ಬಗ್ಗೆ, ಅವಳ ಪವಿತ್ರತೆಯ ಬಗ್ಗೆ ನಾನು ತಿಳಿಸಿರುವ ಮಾಹಿತಿ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸದಾ ಫಾಲೋ ಮಾಡಿ. ಗಂಗಾಮಾತೆಯು ನಿಮಗೆಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಧನ್ಯವಾದಗಳು.